ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ ನಿಮ್ಗೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಲಾಗು ಅಂತೇಳಿ. ಇವತ್ತು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ ನಾನು ಕೂಡ. ಯೂಟ್ಯೂಬಲ್ಲಿ ನಾನು ಎಷ್ಟೋ ಜನದ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ವಿಡಿಯೋನ ನಾನು ಗೋಲ್ಡ್ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾರ ಹತ್ರ ಯಾವ ರೀತಿ ಕಲೆಕ್ಷನ್ ಇರ್ತವೆ, ಇಯರಿಂಗ್ಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಯಾವುದೇ ಇರಲಿ ಯೂಟ್ಯೂಬಲ್ಲಿ ಒಂದು ಇನ್ಫಾರ್ಮೇಷನ್ ವಿಡಿಯೋಕ್ಕಿಂತ ಈ ರೀತಿ ಏನಾದರೂ ಒಂದು ಕಲೆಕ್ಷನ್ ವಿಡಿಯೋ ನೋಡ್ಲಿಕ್ಕೆ ನಾನು ಕೂಡ ಜಾಸ್ತಿ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಹಾಗೆ ನೀವು ಕೂಡ ಅದೇ ರೀತಿ ಕ್ಲಿಕ್ ಮಾಡಿ ನಾನು ವಿಡಿಯೋನ ನೋಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ನಾ ಒಬ್ಬ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಕಡೆ ಯಾವ ರೀತಿ ಎಷ್ಟು ಇಯರಿಂಗ್ಸ್ ಇರ್ತಾವೆ ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಯಾಕಂದ್ರೆ ನಾವು ಒಬ್ಬ ಮಿಡಲ್ ಕ್ಲಾಸ್ ಹೆಣ್ಮಕ್ಳು, ಒಬ್ಬ ರೈತನ ಹೆಂಡತಿ, ನನ್ನ ಕಡೆ ರೈತನ ಮಗಳು ಹಾಗೆ ರೈತನ ಹೆಂಡತಿ, ಎರಡೂ ಫ್ಯಾಮ್ಲಿಗಳು ರೈತರ ಫ್ಯಾಮ್ಲಿ ಆಗಿರೋದ್ರಿಂದ ನನ್ನ ಕಡೆ ಎಷ್ಟು ನಾನು ಇಯರಿಂಗ್ಸ್ ಕಲೆಕ್ಟ್ ಮಾಡಿರ್ಬೋದು ಅನ್ನೋದನ್ನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಆ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಮೊದಲಿಗೆ ನಾನು ನನ್ನ ಫಸ್ಟ್ ಇಯರಿಂಗ್ಸ್ ಯಾವತ್ತು ತೊಗೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ನಾ ಸಣ್ಣವಳಿದ್ದಾಗ ನನ್ನ ತೊಗೊಂಡಿರೋ ತುಂಬ ಹಳೆ ಡಿಸೈನ್, ತುಂಬ ಹಳೆ ಕಾಲ ಡಿಸೈನು. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಕಡೆ ಎಲ್ಲ ಈ ರೀತಿ ಎಲ್ಲರೂ ನೋಡಿರ್ತೀರ, ಹಾಕ್ಕೊಂಡಿರ್ತೀರ ಅಂತ ನಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಇದು ನೋಡ್ರಿ, ಗುಮ್ಮಟಿ ಅಂತೀವಿ ನಮ್ಮ ಕಡೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಯಾಕೋ ಸ್ವಲ್ಪ ಬ್ರೈಟ್ ಅನ್ಸ್ಲಾತವು. ಗುಮ್ಟಿ ಕಲೆಕ್ಷನು ತುಂಬ ಹಳೆಯ ಡಿಸೈನ್ ಫ್ರೆಂಡ್ಸ. ಈಗ ಅಷ್ಟೊಂದು ಯಾರೂ ಇದು ಯೂಸ್ ಮಾಡ್ತಾ ಇಲ್ಲ. ಇದು ನಾನು ಸೆವೆಂತ್ ಕ್ಲಾಸ್ ಇರುವಾಗ ತೊಗೊಂಡಿರುವಂಥ ಗೋಲ್ಡ್ ಇಯರಿಂಗ್ಸ್ ಅದ ರೀ. ಹುಟ್ಟಗಿರಣಿ ಅಂತ ಏನು ಮಾಡ್ತಿರ್ತಾರೆ ನೋಡ್ರಿ, ಹೆಣ್ಮಕ್ಳಿಗೆ ಹುಟ್ಟಗಿರಣಿ, ಗಂಡು ಮಕ್ಳಿಗೆ ಹುಟ್ಟದೋತ್ರ ಅಂತ ಮಾಡ್ತಿರ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡೆಲ್ಲ. ಹಾಗೆ ಇದು ನನಗೆ ಹುಟ್ಟಗಿರಣಿ ಮಾಡಿರುವಾಗ ತೊಗೊಂಡಿರುವಂಥ ಗುಮ್ಟಿ ರೀ ಫ್ರೆಂಡ್ಸ್. ಇದು ಇದ್ರ ಕೆಳಗಡೆ ಒಂದಿಷ್ಟು ಎಳೆ, ಅಂದರೆ ಒಂಟೆಳೆ ಹಿಂಗೆ ಚೋತ್ಯಾಡ ಎಳೆಗಳು ಇದ್ದರು ಫ್ರೆಂಡ್ಸ್. ಅದು ಸ್ವಲ್ಪ ಏನೋ ಖರಾಬಾಗಿ ಅದನ್ನು ಹಾಕಿ ಮತ್ತೆ ಏನೇನೋ ಬೇರೆ ಬೇರೆ ಗೋಲ್ಡ್ ತೊಗೊಳ್ಳೋ ಟೈಮ್ದಾಗ ಅದನ್ನು ಹಾಕಿದ್ದಿದ್ರು ಫ್ರೆಂಡ್ಸ. ಇದನ್ನು ಮಾತ್ರ ತುಂಬಾ ನೆನಪಿದೆ. ನಾ ಸೆವೆಂತ್ ಕ್ಲಾಸ್ ಇರುವಾಗ ತೊಗೊಂಡಿರುವಂಥ ನನ್ನ ಫಸ್ಟ್ ಗೋಲ್ಡ್ ಇಯರಿಂಗ್ಸ್ ರೀ ಇದು. ಯಾರ್ಯಾರ ಕಡೆ ಇದಾವೋ ನೀವು ಕೂಡ ಈ ರೀತಿ ಹಾಕೋತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇನ್ನೂ ಕೂಡ ಸಾಕಷ್ಟು ಜನ ಹಾಕೋತಾರಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಜಾಸ್ತಿ ಇದನ್ನೇ ಯೂಸ್ ಮಾಡ್ತೀನಿ. ಈಗ ಇವು ಸ್ಟೋನಿನ ತೊಗೊಂಡಿನ್ರಿ, ಇವು ಹಾಕೋತೀನಿ ಡೈಲಿ. ಡೈಲಿ ಯೂಸಿಗಂತೂ ತುಂಬಾ ಮಸ್ತ್ ಕಾಣ್ತಾ ಇದು ಗೋಲ್ಡ್ ಇಯರಿಂಗ್ಸು.
ಹಾಗೆ ಇದು ಇನ್ನೊಂದು ಜೊತೆ ಇಯರಿಂಗ್ಸ್ ರೀ. ಇದು ಈ ರೀತಿ ಡಿಸೈನ್ ಅದ. ಇದನ್ನು ಕೂಡ ರೀಸೆಂಟಾಗಿ ತಗೊಂಡಿದ್ದು. ಇದನ್ನು ಕೂಡ ಡೈಲಿ ಯೂಸಿಗೆ ತೊಗೊಂಡಿರುವಂಥ ಗೋಲ್ಡ್ ಇಯರಿಂಗ್ಸ್ ಅದ ರೀ. ಈ ರೀತಿ ಮೇಲ್ಗಡೆ ಹವಳದ್ದು ಎರಡು ಕಡೆ ಒಂದೊಂದು ಸ್ಟೋನ್ ಬಂದವ್ರಿ ಫ್ರೆಂಡ್ಸ. ಹಾಗೆ ಈ ರೀತಿ ಕೆಳಗಡೆ ಒಂದು ಗೋಲ್ಡಿಂದೆ ಒಂದು ಮೂರು ಗುಂಡು ಅದಾವ್ರಿ. ಯಾವ ಗುಂಡು ಈ ರೀತಿ ಡೈಲಿ ಯೂಸಿಗಂತ ತೊಗೊಂಡಿರುವಂಥ ಗೋಲ್ಡ್ ಇಯರಿಂಗ್ಸ್. ಇದು ರೀಸೆಂಟಾಗಿ ತೊಗೊಂಡಿರೋದು. ಇದೇ ಒಂದು ಒಂದೂವರೆ ವರ್ಷ ಏನೋ ಆಯಿತು ತೊಗೊಂಡಿರುವಂಥದ್ದು. ಹಾಗೆ ಇನ್ನೊಂದು ಜೊತೆ ಇಯರಿಂಗ್ಸು, ಇದನ್ನು ಕೂಡ ಸಿಂಪಲ್ಲಾಗಿ ಒಂದು ಒಂದೂವರೆ ಮಾಸಿಯಲ್ಲಿರುವಂಥ ಮಾಸಿ ಅಥವಾ ಗ್ರಾಮು, ಒಂದೂವರೆ ಗ್ರಾಮು ಒಂದೂವರೆ ಮಾಸಿ ಅಂತೀವಿ ನಮ್ಮ ಭಾಷೆ ಒಳಗೆ. ನಾವು ಮಾಸಿ ಗುಂಜಿ ಈ ರೀತಿ ಅಂತೀವಿ ಫ್ರೆಂಡ್ಸ, ಆದರೆ ಗ್ರಾಮು ಅಂತಿರ್ತಾರೆ ನೋಡ್ರಿ. ಈ ರೀತಿ ಇದನ್ನು ಕೂಡ ಡೈಲಿ ಯೂಸಿಗಂತೆ ತುಂಬಾ ಸಿಂಪಲ್ಲಾಗಿ ಮಸ್ತ್ ಕಾಣ್ತಾವ್ರಿ ಫ್ರೆಂಡ್ಸ. ಈ ಡಿಸೈನು ಈ ರೀತಿ ಅದ. ಇದನ್ನು ಕೂಡ ಡೈಲಿವರೆಗೆ ಒಂದೇ ಒಂದು ಗೋಲ್ಡ್ ಗುಂಡು ಅದರ ಕೆಳಗಡೆ, ಹಾಗೆ ಮಧ್ಯದೊಳಗೆ ಒಂದು ಗುಲಾಬಿ ಕಲರ್ ಅಂದರೆ ಪಿಂಕ್ ಕಲರು ಹರಳು, ಪಿಂಕ್ ಕಲರ್ ಹರಳಿಂದ ಈ ರೀತಿ ಈ ಡಿಸೈನು ಈ ರೀತಿ ಅದ ರೀ. ಇದು ಯಾವ ರೀತಿ ಅನ್ನಿಸ್ತಂತ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಇನ್ನೊಂದು ಜೊತೆ ಗೋಲ್ಡ್ ಇಯರಿಂಗ್ಸ್ ಕೂಡ, ಇದನ್ನು ಕೂಡ ಡೈಲಿವರೆಗಾದ್ರೆ ಹಾಕೋಬೋದು. ಒಂದು ಸಣ್ಣ ಪುಟ್ಟ ಫಂಕ್ಷನ್ ಒಳಗೆ ಸುಮ್ಮನೆ ಸಿಂಪಲ್ಲಾಗಿ ಜುಮ್ಕಾ ಬಿಟ್ಟು ಅಥವಾ ಸ್ಟೋನಿನ ಬಿಟ್ಟು ಈ ರೀತಿ ಹಾಕೋಬೇಕು ಅಂದರೆ ಇದನ್ನು ಕೂಡ ಮಸ್ತ್ ಅದ ರೀ ಫ್ರೆಂಡ್ಸ. ಇದು ಡಿಸೈನ್ ಕೂಡ ತುಂಬಾ ಲುಕ್ ಕಾಣಿಸ್ತದೆ, ಹಾಕೊಂಡು ಕೂಡಲೇ ಭಾರಿ ಮಸ್ತ್ ಕಾಣಿಸುತ್ತೆ ಇದು. ಇದರ ಡಿಸೈನ್ ಈ ರೀತಿ ಅದ ನೋಡ್ರಿ ಫ್ರೆಂಡ್ಸ. ಮೂರು ಹರಳುಗಳದಾವ, ಒಂದು ಪಿಂಕು, ಒಂದು ವೈಟು, ಹಾಗೆ ಒಂದು ಗ್ರೀನ್. ಮೂರು ಹರಳು ಈ ರೀತಿ ಕೆಳಗಡೆ ಸಣ್ಣ ಸೈಜ್ ಜುಮ್ಕಾ ಟೈಪು ಈ ರೀತಿ ಅದ ರೀ ಇದು. ಇದನ್ನು ಕೂಡ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಸಾರಿ ಮೇಲೆ ಮಸ್ತ್ ಕಾಣ್ತದೆ ರೀ ಫ್ರೆಂಡ್ಸ. ಇದು ಡ್ರೆಸ್ ಮೇಲ್ಕಿಂತ ಸಾರಿ ಮೇಲೆ ಲುಕ್ ಕೊಡ್ತದೆ. ಈ ರೀತಿಯಾದ ಡಿಸೈನ್ ಇದೊಂದು ಡಿಸೈನು. ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರೋ ಇಯರಿಂಗ್ಸು my favourite ಇಯರಿಂಗ್ಸ್ ರೀ ಫ್ರೆಂಡ್ಸ. ನನಗಂತೂ ಈ ಇಯರಿಂಗ್ಸ್ ಹಾಕೊಂಡು ಅಂದರೆ ಯಾವುದೇ ರೀತಿ ಫಂಕ್ಷನ್ ಇರಲಿ, ಮದುವೆಗಳಿರಲಿ, ಏನೇ ಇರಲಿ ಕೂಡ ಇದು ಒಂದಿದ್ರೆ ನನಗೆ ಚೇಂಜ್ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ ರೀ. ನಾ ಎಷ್ಟೋ ಸಾರಿ ಇದೇ ಇಯರಿಂಗ್ಸ್ ಮ್ಯಾಗನ ನಾ ಎಷ್ಟೋ ದೊಡ್ಡ ದೊಡ್ಡ ಮದುವೆಗಳಾಗಿರ್ಬೋದು, ಬೇರೆ ಬೇರೆ ಫಂಕ್ಷನ್ಗಳು, ಸಣ್ಣ ಪುಟ್ಟ ಫಂಕ್ಷನ್ ಆಗಿರಲಿ, ಮದುವೆ ಆಗಿರಲಿ, ಇದ್ರ ಮೇಲೇ ನಾನು ಫಂಕ್ಷನ್ ಮುಗಿಸ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಇದು ಹತ್ತು ಕಿವಿ ಒಳಗೆ ಹಾಕೊಂಡು ಅಂದ್ರೆ ತೆಗಿಬೇಕು ಕೂಡ ಅನ್ಸಂಗಿಲ್ಲ, ಅಷ್ಟು my favourite ಇಯರಿಂಗ್ಸ್ ಅನ್ಬೋದು. ರಿಂಗ್ ರೀ ಫ್ರೆಂಡ್ಸ್. ರಿಂಗ್ ಹಾಕೊಂಡು ಅಂದ್ರೆ ನನಗೆ ಯಾವುದೇ ರೀತಿ ಇಯರಿಂಗ್ಸ್ ಹಾಕ್ಕೊಳಕ್ಕೆ ಇಷ್ಟನೂ ಆಗಂಗಿಲ್ಲ.
ಮದುವೆಗಳಿಗೆ ಹೋಗ್ಬೇಕಾದ್ರೂ ಕೂಡ ಇಲ್ಲ ಚೆನ್ನಾಗಿ ಕಾಣಿಸ್ತದೆ ಮತ್ತೆ ಚೇಂಜ್ ಮಾಡಬೇಕು, ಅಥವಾ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಹಿಂಗೆ ಕೆಲವೊಬ್ಬರು ಫಂಕ್ಷನ್ಗಳಿಗೆ ಅದು ರೆಡಿ ಆಗ್ಬೇಕಂದ್ರೆ ಅವು ತೆಗೆದು ರಿಂಗ್ ಅದು ಡೈಲಿ ವೇರ್ ರಿಂಗ್ ಅದು ತಗ್ ಚೇಂಜ್ ಮಾಡಿಕೊಂಡು ಜುಮ್ಕ ಹಾಕೋದಾಗಿರ್ಬೋದು, ಸ್ಟೋನಿನ ಹಾಕೋದಾಗಿರ್ಬೋದು, ಈ ರೀತಿ ಮಾಡ್ತಿರ್ತಾರೆ ಫ್ರೆಂಡ್ಸ್. ನಾನು ಕೂಡ ಮಾಡ್ತಿರ್ತೀನಿ ರೀ. ಆದ್ರೆ ಕೆಲವೊಂದು ಸಾಕಷ್ಟು ಸಾರಿ ಇದ್ರ ಮೇಲೇ ನಾನು ಎಷ್ಟೋ ಫಂಕ್ಷನ್ಗಳನ್ನ ಮುಗಿಸಿದ್ದೀನಿ ರೀ ಫ್ರೆಂಡ್ಸ. ತುಂಬಾ ಮಸ್ತ್ ಅನ್ನಿಸ್ತಾವೆ ಇಯರಿಂಗ್ಸ್. ಇದು ರಿಂಗ್ ಅಂತೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಡೆ ಇರುತ್ತೆ ಇದು. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಂತೂ ಈ ರೀತಿ ರಿಂಗ್ಸನ್ನೇ ಜಾಸ್ತಿ ಯೂಸ್ ಮಾಡೋದು. ಇದು ರೀಸೆಂಟಾಗಿ ತೊಗೊಂಡಿರೋದು, ಮೊದಲು ಬೇರೆ ಇತ್ತು ಫ್ರೆಂಡ್ಸ. ಮೊದಲು ಅಗಸಿ ಕಾಳು ಗುಂಡೇನ ಅಂತಿದ್ರು, ಇಲ್ಲಿ ಇದು ತಳಗಿನ ಗುಂಡ ಒಂದು ಸ್ವಲ್ಪ ದಪ್ಪ ಇದ್ದು ರೀ. ಈಗ ರೀಸೆಂಟಾಗಿ ಮೊನ್ನೆ ಎಳಮಸಿಗೆನ ಹೋದಾಗ ಊರಿಗೆ ಹೋದಾಗ ತೊಗೊಂಡು ಬಂದೀನಿ ರೀ ಅಪ್ಪನ ಬಲ್ಲಿ, ಸಾರಿ ನಮ್ಮ ಅಪ್ಪನ ಊರಿಗೆ ಹೋದಾಗ ರೀ. ದಪ್ಪ ಗುಂಡಿದ್ದು, ಇವು ಸಣ್ಣ ಗುಂಡದ. ನನ್ನ ತಂಗಿಗೆ ಒಂದು ಜೊತೆ, ನನ್ಗೊಂದು ಜೊತೆ, ಎರಡು ಜೊತೆ ಒಂದೇ ಸಾರಿನ ತೊಗೊಂಡಿದ್ದು. ನಮ್ಮ ತಂಗಿಗೂ ಇದೇ ಸೇಮ್ ತೊಗೊಂಡೆವು, ನನಗೆ ಇದೇ ಸೇಮ್ ತೊಗೊಂಡೆವು ಫ್ರೆಂಡ್ಸ. ಮಸ್ತ್ ಅದಾವೆ ಇವು. ನಾನ್ತ್ರಿ ಇದು ಇವತ್ತು ತೆಗೆದಿದ್ದೀನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಇದು ನನಗಿದು ಅಷ್ಟೇ ಫೇವ್ರೇಟ್ ಇದು. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಇದನ್ನು ಕಿವಿ ಒಳಗಿನ ತೆಗೆದು ಬೇರೆ ಸ್ಟೋನಿನ ಹಾಕ್ಕೊಂಡೆ ರೀ ಫ್ರೆಂಡ್ಸ. ಹಾಗೆ ಯಾಕಂದ್ರೆ ಇದು ನನ್ಗೆ ಫೇವ್ರೇಟ್, ಅಷ್ಟೇ ಫೇವ್ರೇಟ್ ಆದರೆ ಅದು ಫೇವ್ರೇಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ತಕ್ಕೊಂಡು ಹಾಕೊಂಡೆ. ಹಾಗೆ ಯಾರ್ಯಾರಿಗೆಲ್ಲ ರಿಂಗ್ ಇಷ್ಟ, ಆ ರಿಂಗ್ ಮೇಲೆ ಫಂಕ್ಷನ್ ಮಾಡ್ತಿರೋ ಅಥವಾ ನೀವು ಚೇಂಜ್ ಮಾಡ್ತೀರಂತ ಕಮೆಂಟ್ ಹಾಕಿ ಫ್ರೆಂಡ್ಸ. My favourite ಇಯರಿಂಗ್ಸ್ ಇಷ್ಟೆಲ್ಲ ಇದ್ದರೂ ಕೂಡ ನನಗೆ ಇಷ್ಟವಾದ ಇಯರಿಂಗ್ಸ್ ರೀ ಇದು. ಇದ್ರದ್ದೇ ಜಾಸ್ತಿ ಮಾತಾಡ್ದೆ ಅನ್ಸುತ್ತೆ, ಬೈಬೇಡ್ರಿ. ಹಾಗೆ ಇನ್ನೊಂದು ಜೊತೆ ಇಯರಿಂಗ್ಸ್ ಸ್ಟೋನಿಂದ್ರಿ ಇದು. ಇದು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಕಡೆ ಏನು ತೊಗೊಂಡಿದ್ದು. ಆ ಟೈಮಲ್ಲಿ ತೊಗೊಳೋವಾಗ ಏನು ತೊಗೊಂಡಿನಿ, ಇದು ಹಾಕೋಬೇಕಂತೇಳಿ ಸದ್ಯ ಅನ್ಸಂಗೆ ಇಲ್ರಿ ಫ್ರೆಂಡ್ಸ. ತಗೋವಾಗ ಭಾರಿ ಖುಷಿಲಿಂದ ತೊಗೊಂಡೆ. ಎಲ್ಲರೂ ಬ್ಯಾಡ ಬೇಡ, ಅವು ಹರಳಿನ ವೇಟ್ ಹಿಡ್ಕೊಂಡು ಕೊಡ್ತಾರೆ, ಸುಮ್ಮನೆ ಯಾಕೆ ದುಡ್ಡು ಅಮಾದಂಡ ಹಾಕ್ತೀಯ ಅಂತ ಎಲ್ಲರೂ ಫ್ಯಾಮ್ಲಿ ಒಳಗೆ ಬೈದರು ಕೂಡ ಅವರನ್ನೇ ಬಿಟ್ಟು ಹೋಗಿ ಒಬ್ಬಳೇ ನಾನು ನಾನು ಮತ್ತು ನಮ್ಮ ಅಣ್ಣ ಸೇರಿ ಹೋಗಿ ಸಿಂದಗಿ ಒಳಗೆ ಹಂಚ್ನಾಳ್ ಜ್ಯುವೆಲರ್ಸ್ ಅಂಥೇಳಿ ಅವ್ರ ಕಡೆ ಹೋಗಿ ತೊಗೊಂಡು ಬಂದಿದ್ರು ಫ್ರೆಂಡ್ಸ. ನಮ್ಮ ಜೊತೆ ದೊಡ್ಡವ್ರಿಗೆ ಅಂದ್ರೆ ನನ್ನ ಅವ್ವಗಳಿಗಾಗಿರ್ಬೋದು ಅಥವಾ ನಮ್ಮ ಮಾಮಗಳಿಗೆ ಯಾರಿಗಾರ ಕರ್ಕೊಂಡು ಹೋದ್ರು ಕೂಡ ಅವ್ರು ಸುಮ್ಮನೆ ಸ್ಟೋನಿನ ವೇಟ್ ಹಿಡಿದು ಮಾಡ್ತಾರೆ, ಕಾಟ ಮಾಡ್ತಾರೆ, ಅದಕ್ಕೆ ಯಾಕೆ ತಗೋತೀಯಂತೆ ಬ್ಯಾಡ ಅಂತ ಬೈತಾರಂಥೇಳಿ ನಾನು ಮತ್ತು ನಮ್ಮ ಅಣ್ಣ ಹೋಗಿ ಸೇರಿ ತೊಗೊಂಡು ಬಂದಿದ್ರು ಫ್ರೆಂಡ್ಸ. ಇದು ಅಷ್ಟೇ ಆ ಟೈಮ್ದಾಗ ಹಾಕ್ಕೊಂಡೀನಿ ರೀ. ಆದ್ರೆ ಈಗಲೂ ಯಾವಾಗಾರ ಯಾವಾಗಾರ ಹಾಕೋತಿರ್ತೀನಿ ರೀ. ಆದ್ರೆ ಮಸ್ತ್ ಅದ್ರ ಫ್ರೆಂಡ್ಸ ಇದು. ಹಿಂದ್ಗಡೆ ಪ್ಲೇಟ್ ಬೇರೆ ಅದ, ಹಾಗೆ ಇದು ಬೇ ಈ ರೀತಿ ಅದ ರೀ. ಡಿಸೈನ್ ಮಾತ್ರ ಆ ಟೈಮ್ದಾಗ ಮಾತ್ರ ಭಾರಿ ಲುಕ್ ಅನಿಸ್ತಿತ್ತು. ಈಗಲೂ ಕೂಡ ಹಾಕೋತಿರ್ತಾರೆ, ನಾನು ಹಾಕೋತೀನಿ ರೀ ಅವಾಗವಾಗ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ.
ಪೂರ್ತಿ ಕ್ಯಾಮ್ರಾ ಮುಂದೆ ಬಂದರೂ ಕೂಡ ನಾನೇ ನನ್ನ ಮುಖನೇ ಜೂಮ್ ಅನಿಸ್ಲಾತದ್ರಿ. ಯಾಕಂದ್ರೆ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮಿಡಲ್ ಕ್ಲಾಸ್ ಮ ಹೆಣ್ಮಕ್ಳಿಗೆ ಇಸ್ಕೊಟ್ಬೇಕಾದ್ರೆ ಅವ್ರ ಪೇರೆಂಟ್ಸ್ ಅಷ್ಟೇ ವಿಚಾರ ಮಾಡಿ ಇಸ್ಕೊಡ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಹರಳಿನ ವೇಟ ಸುಮ್ಮನೆ ದುಡ್ಡು ಕೊಡಬೇಕಲ್ಲ, ಅದಕ್ಕೆ ಹರಳಿಂದ ಅದಾವು ಅದ್ರದ್ದು. ಆಮೇಲೆ ಮತ್ತು ನಾವು ನೆಕ್ಸ್ಟ್ ಏನರ ಅದಕ್ಕೆ ಡ್ಯಾಮೇಜ್ ಆದವು ಅಂದ್ರೆ ರಿಟರ್ನ್ ಹಾಕಬೇಕಿದ್ರೆ ಅವು ಹರಳನ್ನ ವೇಟ್ನ ತೆಗೆದು ಅವ್ರು ತಗೋತಾರೆ. ಸುಮ್ಮ ಸುಮ್ಮನೆ ಯಾಕೆ ಇದು ಹರಳು ದುಡ್ಡು ವೇಸ್ಟ್ ಮಾಡ್ತೀರಂತ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ತಂದೆ ತಾಯಿ ಆಗಿರ್ಬೋದು, ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಅದೇ ರೀತಿಯೇ ವಿಚಾರ ಮಾಡ್ತಾರೆ. ನಿಮ್ಮ ಫ್ಯಾಮ್ಲಿ ಒಳಗೆ ಯಾವ ರೀತಿ ಅಂತ ಕಮೆಂಟ್ ಹಾಕ್ರಿ. ಮಿಡಲ್ ಕ್ಲಾಸ್ದವ್ರು ಅಷ್ಟೇ ವಿಚಾರ ಮಾಡ್ತಾರೆ, ದುಡ್ಡಿರೋರು ಏನು ಪರವಾಗಿಲ್ಲ. ಸಾಕಷ್ಟು ಇಷ್ಟು ಸದ್ಯಕ್ಕಿನ್ನ ಬಂಗಾರ ರೇಟ್ ಒಳಗೆ ತೊಂಬತ್ತು ಸಾವಿರ ಇದ್ದರೂ ಕೂಡ ಬಂಗಾರ ಅಂಗಡಿ ಒಳಗೆ ಹೋದರೆ ಸುಮ್ಮನೆ ನಮ್ಮಂಥವ್ರು ಮಿಡಲ್ ಕ್ಲಾಸ್ದವ್ರು ಸುಮ್ಮನೆ ಚಾರು ಚೂರು ಅದೇನೋ ಸಣ್ಣ ಪುಟ್ಟ ಬಂಗಾರಗಳ್ನ ತೊಗೋಬೇಕಂತ ಹೋದ್ರು ಕೂಡ ಅಂಗಡಿ ಒಳಗೆ ಅಷ್ಟು ರಶ್ ಇರ್ತದೆ ಫ್ರೆಂಡ್ಸ್. ಆದ್ರೆ ದುಡ್ಡು ಇರೋರಿಗೇನು ಯಾವಾಗಲೂ ಬಂಗಾರ ತೊಗೊಳೋದೇನು ಕಮ್ಮಿ ಇಲ್ಲ. ನೋಡಮ್ರಿ, ಎಲ್ಲರ ಆಶೀರ್ವಾದ, ದೇವ್ರ ಆಶೀರ್ವಾದದಿಂದ ನಮಗೂ ನಿಮಗೂ ದೇವ್ರು ಕೊಡಲಿ, ತೊಗೊಳಮ್ರಿ ಎಲ್ಲರ ಥರ ನಾವು ಅಂಥೇಳಿ. ಈ ರೀತಿ ಅದಾವೆ ನೋಡ್ರಿ, ಮಸ್ತ್ ಅನಿಸ್ತಾವೆ ರೀ ಫಂಕ್ಷನ್ಗೆ ಹೋದಾಗ, ಮದ್ವೆ ಟೈಮ್ದಾಗ ಅದ ಹಾಕೊಳಕ್ಕೆ ಸ ಸೀರೆ ಮ್ಯಾಗ. ಹಾಗೆ ಇನ್ನೊಂದು ಜೊತೆ ಜುಮ್ಕ ತೋರಿಸ್ತೀನಿ ರೀ ಫ್ರೆಂಡ್ಸ. ಈ ಜುಮ್ಕ ಕೂಡ ತುಂಬಾ ಮಸ್ತ್ ಅದಾವು. ಇದಕ್ಕೂ ಕೂಡ ಸ್ಟೋನಿನೇ ಅದಾವೆ ರೀ. ಈ ರೀತಿ ಸ್ಟೋನ್ ಅದಾವ ರೀ ಫ್ರೆಂಡ್ಸ. ಮೇಲ್ಗಡೆ ಕೂಡ ಸ್ಟೋನ್ ಅದಾವ, ಆದ್ರೆ ಇವು ಎರಡೂ ಬಾಜುಕಿನ ಸ್ವಲ್ಪ ತೋರಿಸ್ತೀನಿ ರೀ ನಿಮ್ಗೀಗ. ನೋಡ್ರಿ, ಈ ರೀತಿ ಗ್ರೀನು ಮತ್ತು ರೆಡ್ ಕಲರ್ ಕೆಳಗಡೆ ಮತ್ತು ಮೇಲ್ಗಡೆ ಹರಳುಗಳು ಅದಾವ ರೀ ಫ್ರೆಂಡ್ಸ್. ಆದರೆ ಈ ಸೈಡಿನೊಂದು ಈ ಸೈಡಿನೊಂದು ಇಲ್ಲಿ ಮೇಲ್ಗಡೆದೊಂದು ಗ್ರೀನ್ ಹರಳುಗಳು ಹೋಗ್ಯಾವ ನೋಡ್ರಿ. ಅಷ್ಟೊಂದು ಲುಕ್ ಕಾಣಿಸ್ತಾ ಇಲ್ಲ. ಇವು ಎಲ್ಲ ಹಾಕಿಸ್ಕೊಂಡು ಬರ್ಬೇಕ್ರಿ ಫ್ರೆಂಡ್ಸ್. ಇವು ಅವು ಬಂಗಾರ ಅಂಗಡಿ ಯಾವ ಅಂಗಡಿಗಳ್ದ ತೊಗೊಂಡಿದ್ದೀವಿ ಆ ಅಂಗಡಿಗೆ ರಿಟರ್ನ್ ತೊಗೊಂಡು ಹೋದ್ರೆ ಹಾಕಿ ಕೊಡ್ತಾರೆ. ಆದ್ರೆ ಹಾಕಿಸ್ಕೊಂಡು ಬರ್ಲಕ್ಕ ಟೈಮ್ ಸಿಕ್ಕಿಲ್ರಿ ಫ್ರೆಂಡ್ಸ್. ಈ ರೀತಿ ಅದಾವ ಜುಮ್ಕ. ಈಗಿನ ಟ್ರೆಂಡ್ ರೀ ಇದು. ಈಗಂತ್ರ ಎಲ್ಲರೂ ಕೂಡ ಇದೇ ರೀತಿ ಹಳೆ ಜುಮ್ಕ, ಹಳೆ ಸೆಟ್ ಜುಮ್ಕಕ್ಕಿಂತ ಈ ರೀತಿ ಜುಮ್ಕನ ಹಾಕೋತಾರೆ. ಯಾವ ರೀತಿ ಅನ್ನಿಸ್ತು ನಿಮ್ಗೆ ಇಷ್ಟ ಅದು? ಇಲ್ಲೆಲ್ಲ ಲಕ್ಷ್ಮಿ ಡಿಸೈನ್ ಅದಾವ್ರಿ ಇಲ್ಲಿ. ಇಲ್ಲಿ ಮೇಲ್ಗಡೆ ಕೂಡ ಲಕ್ಷ್ಮಿ ಡಿಸೈನ್ ಐತಿ. ಈ ಜುಮ್ಕ ಮಾತ್ರ ಸೀರೆ ಮೇಲೆ ಫಂಕ್ಷನ್ಗಳ್ದಾಗ ಮದ್ವೆ ಟೈಮಲ್ಲಿ ತುಂಬಾ ಮಸ್ತ್ ಕಾಣ್ತಾವ್ರಿ ಫ್ರೆಂಡ್ಸ್. ಮಸ್ತ್ ಲುಕ್ ಕೊಡ್ತಾವು, ಅಷ್ಟೇ ಚಂದ ಕಾಣ್ತಾವೆ ಇವು. ಈ ರೀತಿ ಅದಾವು. ಈ ಪ್ರತಿಯೊಬ್ಬರು ಕೂಡ ಈ ಟೈಪ ಹೊಸ ಟೈಪ ತಗೊಲಕತ್ತಾರ.
ಸ್ವಲ್ಪ ಸ್ಟೋನ್ ಹೋಗಿ ಅಷ್ಟೊಂದು ಲುಕ್ ಕೊಡಲ್ರಿ ಫ್ರೆಂಡ್ಸ್ ಅವು. ಸಾರಿ, ಗ್ರೀನ್ ಕಲರು ಸ್ಟೋನ್ ಹುಚ್ಚು ಹೋಗ್ಯಾವ್ರಿ ಅವು. ಹಾಕಿ ಕೊಡ್ತಾರೆ ಮತ್ತು ರಿಟರ್ನ್. ನಾನು ಹರಳಿನ ಕಿವೇನೋ ಅದೇನು ತೋರಿಸ್ತೀನಲ್ರಿ ಇನ್ನಾಗ, ಆ ಅವು ಕಿವೇನು ಕೂಡ ಎಷ್ಟೋ ಸಾರಿ ನನ್ಗೆ ಅವು ಸ್ಟೋನ್ ಹೋದ ಕೂಡಲೇ ಯಾರ ಅಂಗಡ್ಯಾಗ ತೊಗೊಂಡಿದ್ದೇವೆ ಅವರು ಮತ್ತೆ ರಿಟರ್ನ್ ತೊಗೊಂಡು ಹೋದ್ರೆ ಹಾಕಿ ಕೊಡ್ತಾರೆ ಫ್ರೆಂಡ್ಸ. ಹಾಗೆ ಇನ್ನೊಂದು ಜೊತೆ ಇಯರಿಂಗ್ಸ್, ಇದನ್ನು ಕೂಡ ಇಯರಿಂಗ್, ಇದನ್ನೂ ರಿಂಗು ಇದನ್ನೂ ರಿಂಗ್. ಇದು ಸಣ್ಣ ಸೈಜಿಂದ ಅದ ರೀ, ಇದು ದೊಡ್ಡ ಸೈಜಿಂದ ಅದ ರಿಂಗ್ ರೀ ಫ್ರೆಂಡ್ಸ. ಇಷ್ಟೇ ಇಯರಿಂಗ್ಸ್ ಕಲೆಕ್ಷನ್. ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ನಿಮ್ಗೆ ಯಾವ ಇಯರಿಂಗ್ ಇಷ್ಟ ಆಯ್ತು, ಯಾವ ಕಿವೇನು ಇಷ್ಟ ಅದು, ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಮಾತಾಡ್ತೀನಿ ರೀ ನಾನು. ಕಿವೇನು ಅಂತೀವಿ ನಾವು, ಇಯರಿಂಗ್ಸ್ ಅಂತ ಪ್ರತಿ ಸಾರಿ ನಾವೇನು ಅಷ್ಟೇನು ಎಜುಕೇಟೆಡ್ ಅಲ್ಲ. ಹಾಗೆ ಮನೆ ಒಳಗೆ ನಾವು ಕಿವೇನು ಅಂತ ಮಾತಾಡ್ತೀನಿ ನಾನು. ಯಾವ ಕಿವೇನು ನಿಮ್ಗೆ ಇಷ್ಟ ಅದು ಫ್ರೆಂಡ್ಸ ಕಮೆಂಟ್ ಹಾಕ್ರಿ. ಹಾಗೆ ನಿಮ್ಮ ಕಡೆ ಗುಮ್ಟಿ ರಿಂಗ್ ಯೂಸ್ ಮಾಡ್ತೀರಂದ್ರೂ ಕೂಡ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಹಾಗೆ ಇಷ್ಟು ಇಯರಿಂಗ್ಸ್ ಕಲೆಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದಕ್ಕಂತೂ ಒನ್ ಲ್ಯಾಕ್ ವ್ಯೂ ಗ್ಯಾರಂಟಿ ಬರ್ತದಂತ ಅಂದ್ಕೊಂಡಿದ್ದೀನಿ. ಅದೇ ಹೋಪ್ ಇಟ್ಕೊಂಡೆ ನಾನು ಇವತ್ತು. ಎಲ್ಲ ಕೆಲಸನ ಹೋಲ್ಡ್ ಮಾಡಿ, ಅಂದರೆ ಎಲ್ಲ ಕೆಲಸನ ಅಷ್ಟೇ ಬಿಟ್ಟು ಇವತ್ತು ಇಯರಿಂಗ್ಸ್ ಕಲೆಕ್ಷನ್ ವಿಡಿಯೋ ಮಾಡಲೇಬೇಕು ನಾನು. ನಂದು ಕೂಡ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಬೇಕು. ನಾರ್ಮಲ್ ದಿನ ಡೈಲಿ ಲಾಗ್ ಹಾಕೋದ್ರಿಂದ ಅಷ್ಟೊಂದು ವ್ಯೂಸ್ ಆಗ್ತಾಯಿಲ್ಲ. ನಾನು ಕೂಡ ಎಲ್ಲರಂಗೆ ಮೊದಲು ಪೇಮೆಂಟ್ ತೊಗೋಬೇಕು ಅನ್ನೋ ಸಲುವಾಗಿ ಏನೋ ಒಂದು ಹೋಪ್ ಇಟ್ಕೊಂಡು ಇವತ್ತು ಈ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಂದು ಯಾವುದೇ ರೀತಿ ಬೇರೆ ಲಾಗ್ ಅಲ್ಲ, ಇಯರಿಂಗ್ಸ್ ಲಾಗ್ ಅದ. ನಿಮ್ಮ ನನ್ನ ಇಯರಿಂಗ್ಸ್ ಕೂಡ ನಿಮ್ಗೆ ಇಷ್ಟ ಆಗ್ಬೋದು. ಹಾಗೆ ನಿಮ್ಮ ಕಡೆ ಕೂಡ ನನ್ನ ಸೇಮ್ ಡಿಸೈನ್ ಇಯರಿಂಗ್ಸ್ ಡಿಸೈನ್ಗಳಿದ್ರು ಕೂಡ ಕಮೆಂಟ್ ಹಾಕ್ರಿ. ಹಾಗೆ ನಿಮ್ಗೆ ಯಾವಾದರೂ ಇದರಲ್ಲಿ ಡಿಸೈನ್ಗಳು ಇಷ್ಟ ಆಗಿದ್ದು ಅಂದ್ರೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ತೊಗೋಬೋದು. ಇದೆಲ್ಲ ತೊಗೊಂಡಿದ್ದು ಸಿಂದಗಿ ಹಂಚನಾಳ್ ಪತ್ತರ್ ಕಡೆ ಜಾಸ್ತಿ, ಆಲ್ಮೋಸ್ಟ್ ಅಲ್ಲಿ ತೊಗೊಂಡಿದ್ದು ಸಿಂದಗಿ ಹಂಚನಾಳ್ ಪತ್ತರ್ ಕಡೆ ಜಾಸ್ತಿ. ನಮ್ಮದು ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲಾ, ಗಂಡನ ಮನೆ ಗುಲ್ಬರ್ಗ ಜಿಲ್ಲಾ, ಜೇವರ್ಗಿ ತಾಲೂಕು ತವ್ರ ಮನೆ. ಆ ಥರ ನಾವು ಜಾಸ್ತಿ ತೊಗೊಳೋದು ಸಿಂದಗಿ ಒಳಗೆ ರೀ ಫ್ರೆಂಡ್ಸ. ಈ ರೀತಿ ಇತ್ತು ಇವತ್ತಿನ ಲಾಗ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗ್ನೊಳಗೆ ಇನ್ನೊಂದು ಹೊಸ ರೆಸಿಪಿ ಹೊಸ ರೀತಿ ವಿಡಿಯೋದೊಂದಿಗೆ ಸಿಗೋಣಂತ್ರಿ ಫ್ರೆಂಡ್ಸ. ಒಂದು ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಕಡೆ ಎಷ್ಟು ಇರಬೇಕು ಅಷ್ಟೊಂದೇನು ನನ್ನ ಕಡೆ ಇಯರಿಂಗ್ಸ್ ಕಲೆಕ್ಷನ್ ಇಲ್ಲರಿ, ಗೋಲ್ಡ್ ಕಲೆಕ್ಷನ್ ಇಲ್ಲ. ಇದ್ದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಬೇಕನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ, ಶೇರ್ ಮಾಡ್ಕೋತೀನಿ. Thank you.